ಎಲ್ರಿಗೂ ನಮಸ್ಕಾರ. ಈಗ ತಾನೇ ನಾವು ಸಿನಿಮಾ ನೋಡ್ಕೊಂಡ್ ಬಂದ್ವಿ, ಬಿಸಿ ಬಿಸಿ ಐಸ್ ಕ್ರೀಮ್. ಟೈಟ್ಲ್ ಇದ್ದಂಗೆ ವಿಭಿನ್ನವಾಗಿದ್ದಂಗೆ ಸಿನಿಮಾ ಕೂಡ ವಿಭಿನ್ನವಾಗಿದೆ. ಅರವಿಂದ್ ಶಾಸ್ತ್ರಿ ಅವ್ರ ಡೈರೆಕ್ಷನ್ನು, ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲನೂ ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ, ಯುನೀಕ್ ಆಗಿದೆ. ನಕುಲ್ ಅಭ್ಯಂಕರ್ ಅವರ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಟೆಕ್ನಿಕಲಿ ತುಂಬ ಒಳ್ಳೆ ಸಿನಿಮಾ. ಆ್ಯಂಡ್ ದಯವಿಟ್ಟು ಬನ್ನಿ, ನೆಕ್ಸ್ಟ್ ವೀಕ್ ಫ್ರೈಡೇ ರಿಲೀಸ್ ಆಗ್ತಿದೆ, ಮಿಸ್ ಮಾಡ್ದಲೇ ನೋಡಿ. ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ತೀರಾ ಅಂತ ಹೇಳೋಕ್ಕೆ ಇಷ್ಟ. Thank you.
ನಮಸ್ಕಾರ. ಒಂದು ಸೂಕ್ಷ್ಮ, ಒಂದು ನವಿರಾದ ಒಂದು ಎಳೆಯ ಕತೆ ಹಂದರನ್ನು ತಗೊಂಡು ಎಷ್ಟು ಅಚ್ಚುಕಟ್ಟಾಗಿ ಅದನ್ನು ಬೆಳೆಸ್ಕೊಂಡು ವಿಸ್ತಾರವಾಗಿ ಹೋಗಿದ್ದಾರೆ. ಈ ರೀತಿಯಾದ ಒಂದು ಕಥೆನ ಹೇಗೆಗೋ ಹೋಗ್ಬಿಡುವುದಾಗಿ, ಆದರೆ ಅನ್ಯಾಯ, ಶೋಷಣೆ ಯಾವ ಮಟ್ಟಕ್ಕೆ ನಡೆಯುತ್ತೆ, ಹೇಗೆ ಅಸಹಾಯಕ ಸಾಮಾನ್ಯ ಜನರು ಅನುಭವಿಸ್ತಾರೆ ಅನ್ನೋದನ್ನು ಬಹಳ ಎಫೆಕ್ಟಿವ್ ಆಗಿ ತೋರಿಸಿದ್ದಾರೆ. ಆದರೆ ಯಾವುದೇ ಕ್ರೌರ್ಯ ಆಗಲಿ, ಯಾವುದೇ ಒಂದು ಅನೀತಿ ಆಗಲಿ, ಪ್ರತಿಯೊಂದಕ್ಕೂ ಒಂದು ಕೊನೆ ಇರಲೇಬೇಕಲ್ಲ. ಸಾಮಾನ್ಯ ಮನುಷ್ಯರು ಕೂಡ ಮನಸ್ಸು ಮಾಡಿದ್ರೆ ಪ್ರೀತಿ ಮುಂದೆ, ಮುಖ್ಯವಾಗಿ ಪ್ರೀತಿ ಕಮಿಟ್ಮೆಂಟ್ ಮುಂದೆ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲೂ ಅತಿರೇಕ ಇಲ್ಲ, ಸಂಗೀತ ಅಬ್ಬರ ಇಲ್ಲ, ಪ್ರತಿಯೊಂದನ್ನು ಬ್ಯಾಕ್ಗ್ರೌಂಡಲ್ಲಿ, ಮುಖದ ಎಕ್ಸ್ಪ್ರೆಷನ್ಸಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆ್ಯಕ್ಟರ್ಸನ್ನು, ನಾಯಕ ನಾಯಕಿ ಅಲ್ಲ ಅಷ್ಟೇ ಅಲ್ಲ, ಈವನ್ ನೆಗೆಟಿವ್ ರೋಲ್ಸ್ ಕೂಡ ಭಾಳ ಎಫೆಕ್ಟಿವ್ ಆಗಿದೆ. ಆ ಪಾತ್ರಕ್ಕೆ ಹಾಗೆ ಮಾಡಬೇಕಾಗಿತ್ತು. ಒಟ್ಟಾರೆ ನಮ್ಮ ಅರವಿಂದ್ ಶಾಸ್ತ್ರಿ ಮತ್ತು ತಂಡದವರು ಒಂದು ಉತ್ತಮ ಚಿತ್ರ ಕೊಟ್ಟಿದ್ದಾರೆ. ನೋಡಿ ಭಾಳ ಆನಂದಿಸಿದ್ದೀವಿ. ಖಂಡಿತ ಎಲ್ಲ ನಮ್ಮ ಸಹೃದಯ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು ಅನ್ನೋದು ನನ್ನ ಅಭಿಲಾಷೆ.
ಎಲ್ರಿಗೂ ನಮಸ್ಕಾರ. ನಾನು ನಟೇಶ್ ಹೆಗ್ಡೆ. ನಾನು ಪೆಡ್ರೋ ಅಂತ ಸಿನಿಮಾನ ಡೈರೆಕ್ಟ್ ಮಾಡಿದ್ದೆ. ಈಗಷ್ಟೇ ಬಿಸಿ ಬಿಸಿ ಐಸ್ ಕ್ರೀಮ್ ನೋಡ್ಕೊಂಡು ಬಂದೆ. ನಾನು ಕಹಿ ಸಿನಿಮಾದಿಂದನೂ ಅರವಿಂದ್ ಅವರ ಸಿನಿಮಾನ ಫಾಲೋ ಮಾಡ್ತಾ ಇದ್ದೀನಿ. ಅರವಿಂದ್ ಸಿನಿಮಾಗಳು ಅದರದ್ದೇ ಆದ ಒಂದು ಅರ್ಬನ್ ಸೆನ್ಸಿಬಿಲಿಟಿಯಿಂದ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಕನ್ನಡದಲ್ಲಿ ಅರ್ಬನ್ ಸೆನ್ಸಿಬಿಲಿಟಿ ಸಿನಿಮಾಗಳು ಇಲ್ಲವೇ ಇಲ್ಲ ಅನ್ನೋ ಅಷ್ಟು ರೇರ್ ಆಗಿದೆ. ಆ ಇದರಲ್ಲಿ ಅರವಿಂದ್ ತುಂಬ ಇಂಪಾರ್ಟೆಂಟ್ ವಾಯ್ಸ್ ನಮ್ಮ ಇಂಡಸ್ಟ್ರೀಲಿ. ಮತ್ತು ಇದರ ಕ್ವರ್ಕಿನೆಸ್ಗೋಸ್ಕರ ನೀವು ಈ ಸಿನಿಮಾ ನೋಡಬೇಕು. ಅರವಿಂದ್ ಅಯ್ಯರ್ ಮತ್ತು ಗೋಪಾಲ್ ದೇಶಪಾಂಡೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. I think Gopal Deshpande, it's one of his finest performance ಈ ಸಿನಿಮಾದಲ್ಲಿ. So I wish all you come to theatres to watch this film.
Sir ನಮಸ್ಕಾರ, ನನ್ನ ಹೆಸರು ಅರುಣ್ ಕುಮಾರ್ ಎಚ್ ಮಲ್ಲೇಗೌಡ ಅಂತ. ಬಿಸಿ ಬಿಸಿ ಐಸ್ ಕ್ರೀಮ್ ಇದೊಂಥರ ಚಿತ್ರ ನೂತನವಾಗಿದೆ. ಅದರಲ್ಲೂ ಡೈರೆಕ್ಟ್ ಮಾಡಿರುವಂಥ ಅರವಿಂದ್ ಅಯ್ಯರ್ ಅವರು ಮತ್ತು ಅದು ಸಾರಿ ಅರವಿಂದ್ ಅಯ್ಯರ್ ಅವರು ಹೀರೋ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಸಿರಿ ಅವರು ಕೂಡ ಅವರು ಒಂಥರ ಹೊಸದಾಗಿ ಮಾಡಿದ್ರು ಒಂಥರ ವಾಯ್ಸು ಮತ್ತು ಅವರು ಒಟ್ಟಾರೆ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಮತ್ತೆ ಮೂವಿಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗುವಂಥದ್ದು ನಕುಲ್ ಅವರ ಸಂಗೀತ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಅದ್ರ ಜೊತೆಗೆ ನೆಗೆಟಿವ್ ರೋಲಲ್ಲಿ ಮಾಡಿರುವಂಥ ಗೋಪಾಲ್ ದೇಶಪಾಂಡೆ ಅವರು ತುಂಬ ಚೆನ್ನಾಗಿ ಮನೋಜ್ಞವಾಗಿ ಮಾಡಿದ್ದಾರೆ. ಹಲವು ಸಾಕಷ್ಟು ಈ ಸಂಗೀತದಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಆಗಿ ಆಡಿರುವಂಥ, ನೂತನವಾಗಿ ಆಡಿರುವಂಥ ಹಾಡುಗಾರರು, ಪ್ಲೇಬ್ಯಾಕ್ ಸಿಂಗರ್ ತುಂಬ ಚೆನ್ನಾಗಿದೆ. ಒಟ್ಟಾರೆಯಾಗಿ ಬಿಸಿ ಬಿಸಿ ಐಸ್ ಕ್ರೀಮ್ ಖಂಡಿತವಾಗ್ಲಿ ನೋಡ್ಬೋದಾದಂಥ ಚಿತ್ರ. ಈ ಒಂದು ಚಿತ್ರತಂಡಕ್ಕೆ ಅಕ್ಷರ ದೇಶಪಾಂಡೆ ಅವ್ರಿಗೆ ಎಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.